Year Ender ಎರಡು ಸಾವಿರದ ಇಪ್ಪತ್ನಾಲ್ಕು, ಈ ವರ್ಷ ತಂದೆ-ತಾಯಿ ಆಗಿ ಬಡ್ತಿ ಪಡೆದ ಸ್ಟಾರ್ ನಟ ನಟಿಯರ ಪಟ್ಟಿ ಇಲ್ಲಿದೆ. ಎರಡು ಸಾವಿರದ ಇಪ್ಪತ್ನಾಲ್ಕು ರಲ್ಲಿ ಪುಟಾಣಿ ಮಗುವನ್ನ ಬರಮಾಡಿಕೊಂಡ ತಾರೆಯರಿವರು. ಕಣ್ಮುಚ್ಚಿ ಕಣ್ತೆರೆಯುವುದರೊಳಗೆ ಎರಡು ಸಾವಿರದ ಇಪ್ಪತ್ನಾಲ್ಕು ಮುಗಿಯುವ ಹಂತಕ್ಕೆ ಬಂದೇ ಬಿಟ್ಟಿದೆ. ಎರಡು ಸಾವಿರದ ಇಪ್ಪತ್ತೈದು ಆರಂಭಕ್ಕೆ ದಿನಗಣನೆ ಶುರುವಾಗಿದೆ. ಎರಡು ಸಾವಿರದ ಇಪ್ಪತ್ತೈದಕ್ಕೆ ಕಾಲಿಡುವ ಮುನ್ನ ಎರಡು ಸಾವಿರದ ಇಪ್ಪತ್ನಾಲ್ಕು ರತ್ತ ಒಮ್ಮೆ ಹಿಂದಿರುಗಿ ನೋಡೋಣ. ಎರಡು ಸಾವಿರದ ಇಪ್ಪತ್ನಾಲ್ಕು ಕನ್ನಡ ಚಿತ್ರರಂಗದ ಹಲವು ಕಲಾವಿದರಿಗೆ ಸೂಪರ್ ಸ್ಪೆಷಲ್. ಯಾಕಂದ್ರೆ, ಈ ವರ್ಷ ಅನೇಕ ಸ್ಟಾರ್ ನಟ ನಟಿಯರು ಪೋಷಕರಾಗಿ ಬಡ್ತಿ ಪಡೆದರು. ಪುಟಾಣಿ ಮಗುವಿಗೆ ತಾರೆಯರು ತಂದೆ ತಾಯಿಯಾದರು. ರಾಧಾ ರಮಣ, ಸೀರಿಯಲ್ ಖ್ಯಾತಿಯ ಕಾವ್ಯ ಗೌಡ, ಲಕ್ಷ್ಮೀ ಬಾರಮ್ಮ, ನಟಿ ಕವಿತಾ ಗೌಡ, ಲಕ್ಷ್ಮೀ ಬಾರಮ್ಮ, ನಟಿ ನೇಹಾ ಗೌಡ ಈ ವರ್ಷ ತಾಯ್ತನದ ಸಂಭ್ರಮದಲ್ಲಿದ್ದಾರೆ. ಡಾರ್ಲಿಂಗ್ ಕೃಷ್ಣ, ಮಿಲನಾ ನಾಗರಾಜ್, ಭುವನ್ ಪೊನ್ನಣ್ಣ, ಹರ್ಷಿಕಾ ಪೂಣಚ್ಚ, ಅಭಿಷೇಕ್ ಅಂಬರೀಶ್, ಅವಿವಾ ಬಿದ್ದಪ್ಪ, ಅದಿತಿ ಪ್ರಭುದೇವ, ಯಶಸ್, ಸಾಗರ್ ಬಿಳಿಗೌಡ, ಸಿರಿ ದಂಪತಿ ತಂದೆ, ತಾಯಿ ಆಗಿ ಪ್ರಮೋಟ್ ಆದರು. ತುಂಬು ಗರ್ಭಿಣಿ ಹರಿಪ್ರಿಯಾ. ಕನ್ನಡ ನಟಿ ಹರಿಪ್ರಿಯಾ, ವಸಿಷ್ಠ ಸಿಂಹ ದಂಪತಿ ಈ ವರ್ಷ ಸಂತಸದ ಸುದ್ದಿಯನ್ನ ಹಂಚಿಕೊಂಡಿದ್ದಾರೆ. ಪೋಷಕರಾಗಿ ಸ್ಟಾರ್ ದಂಪತಿ ಬಡ್ತಿ ಪಡೆಯುತ್ತಿದ್ದಾರೆ. ತುಂಬು ಗರ್ಭಿಣಿಯಾಗಿರುವ ನಟಿ ಹರಿಪ್ರಿಯಾ ತಾಯ್ತನದ ಸಂಭ್ರಮದಲ್ಲಿದ್ದಾರೆ. ಕಾವ್ಯ ಗೌಡ, ಗಾಂಧಾರಿ, ರಾಧಾ ರಮಣ, ಸೀರಿಯಲ್ ಖ್ಯಾತಿಯ ಕಾವ್ಯ ಗೌಡ, ಸೋಮಶೇಖರ್ ದಂಪತಿ ಈ ವರ್ಷ ಹೆಣ್ಣು ಮಗುವನ್ನ ಬರಮಾಡಿಕೊಂಡರು. ಅಯೋಧ್ಯೆಯಲ್ಲಿ ಶ್ರೀರಾಮನ ಪ್ರಾಣಪ್ರತಿಷ್ಠಾಪನೆ ದಿನದಂದೇ ಮಗಳಿಗೆ ಕಾವ್ಯ ಗೌಡ ಜನ್ಮ ನೀಡಿದರು. ಪುಟಾಣಿ ಮಗಳಿಗೆ ಕಾವ್ಯ ಗೌಡ ಸಿಯಾ ಅಂತ ನಾಮಕರಣ ಮಾಡಿದ್ದಾರೆ. ಕವಿತಾ ಗೌಡ, ಲಕ್ಷ್ಮೀ ಬಾರಮ್ಮ, ನಟಿ ಕವಿತಾ ಗೌಡ, ಚಂದನ್ ಕುಮಾರ್ ದಂಪತಿ ಈ ವರ್ಷ ಗಂಡು ಮಗುವಿಗೆ ಜನ್ಮ ನೀಡಿದರು. ಮುದ್ದಾದ ಗಂಡು ಮಗುವಿಗೆ ಕವಿತಾ ಗೌಡ, ಚಂದನ್ ಕುಮಾರ್ ದಂಪತಿ ತಂದೆ, ತಾಯಿ ಆಗಿದ್ದಾರೆ. ನೇಹಾ ಗೌಡ, ಲಕ್ಷ್ಮೀ ಬಾರಮ್ಮ, ನಟಿ ನೇಹಾ ಗೌಡ, ಚಂದನ್ ಗೌಡ ದಂಪತಿ ಈ ವರ್ಷ ಪೋಷಕರಾಗಿ ಬಡ್ತಿ ಪಡೆದರು. ಮುದ್ದಾದ ಹೆಣ್ಣು ಮಗುವಿಗೆ ನೇಹಾ ಗೌಡ ಜನ್ಮ ನೀಡಿದರು. ಡಾರ್ಲಿಂಗ್ ಕೃಷ್ಣ, ಮಿಲನಾ ನಾಗರಾಜ್. ಕನ್ನಡ ಚಿತ್ರರಂಗದ ಡಾರ್ಲಿಂಗ್ ಕೃಷ್ಣ, ನಟಿ ಮಿಲನಾ ನಾಗರಾಜ್ ದಂಪತಿ ಈ ವರ್ಷ ತಂದೆ, ತಾಯಿಯಾದರು. ಕಳೆದ ಸೆಪ್ಟೆಂಬರ್ ತಿಂಗಳಲ್ಲಿ ಲವ್ ಮಾಕ್ಟೇಲ್ ಸಿನಿಮಾ ನಟಿ ಮಿಲನಾ ನಾಗರಾಜ್ ಹೆಣ್ಣು ಮಗುವಿಗೆ ಜನ್ಮ ನೀಡಿದರು. ಪೂರ್ಣವಿರಾಮ. ಪ್ರಣೀತಾ ಸುಭಾಷ್. ಕನ್ನಡ ನಟಿ ಪ್ರಣೀತಾ ಸುಭಾಷ್ ಈ ವರ್ಷ ಎರಡನೇ ಮಗುವನ್ನ ಬರಮಾಡಿಕೊಂಡರು. ಪ್ರಣೀತಾ ಸುಭಾಷ್ ಅವರ ಮೊದಲ ಮಗು ಹೆಣ್ಣು, ಎರಡನೆಯದ್ದು ಗಂಡು ಮಗು. ಪೂರ್ಣವಿರಾಮ. ಅಭಿಷೇಕ್ ಅಂಬರೀಶ್, ಅವಿವಾ ಬಿದ್ದಪ್ಪ. ಈ ವರ್ಷ ಜೂನಿಯರ್ ರೆಬೆಲ್ ಸ್ಟಾರ್ನ ಅಭಿಷೇಕ್ ಅಂಬರೀಶ್, ಅವಿವಾ ಬಿದ್ದಪ್ಪ ಬರಮಾಡಿಕೊಂಡರು. ಮುದ್ದಾದ ಗಂಡು ಮಗುವಿಗೆ ಅವಿವಾ ಬಿದ್ದಪ್ಪ ಜನ್ಮ ನೀಡಿದರು.